ತಂಡ ಸಂಖ್ಯೆ 12 ಗೌರವ ರಕ್ಷೆ ನೀಡ್ತಾ ಇದೆ. ನಾಯಕಿ ಮಾನಸ. ತಂಡ ಸಂಖ್ಯೆ 13 ಮೆಹರ್ ತಾಜ್ ನೇತೃತ್ವವನ್ನು ವಹಿಸಿದ್ದಾಳೆ. ತಂಡ ಸಂಖ್ಯೆ 13 ಸೇವಾದಳ ತಂಡ, ನಾಯಕಿ ಮೆಹರ್ ತಾಜ್.
ಅಣ್ಣ, ಅಣ್ಣ.
ತಂಡ ಸಂಖ್ಯೆ 14 ಸೇವಾದಳ ತಂಡ, ನಾಯಕಿ ಕುಮಾರಿ ಶಿಲ್ಪಾ.
ಅವ ಅಲ್ಲೆಲ್ಲ ರೌಂಡ್ಸ್ ಹೊಡಿತಿದ್ದ ಇರಬೇಕು. ಹ್ಞೂ, ಓಡ್ ಬಂದ, ಓಡ್ ಬಂದ ಇಲ್ಲಲ್ಲ ಕಪ್ಪೆ ಜೊತೆ. ಹ್ಞೂ. ಸಿಕ್ಕರೆ ಹೇಳ್ತೀನಿ, ಸಿಕ್ಕರೆ ಹೇಳ್ತೀನಿ,
ಈಗ ಗೌರವ ರಕ್ಷೆ ನೀಡುತ್ತಿರುವ ತಂಡ ತಂಡ ಸಂಖ್ಯೆ 14 ನಾಯಕಿ ಶಿಲ್ಪ.
ಸಿಕ್ಕರೆ ಹೇಳ್ತೆ.
ಆಗಮಿಸುತ್ತಿರುವ ತಂಡ ಸಂಖ್ಯೆ 15 ನಾಯಕಿ ನಿಶಾ. ಸೇವಾದಳ ತಂಡ, ನಾಯಕಿ ನಿಶಾ. ಗೌರವ ರಕ್ಷೆ ನೀಡುತ್ತಾ ಸಾಗುತ್ತಿರುವಂತಹ ಈ ತಂಡ, ತಂಡ ಸಂಖ್ಯೆ 15. ಆಗಮಿಸುತ್ತಿರುವ ತಂಡ ಸಿಂಚನ ಎಂ ನೇತೃತ್ವದ 16ನೇ ತಂಡ ಸೇವಾದಳ. ಖುಷಿ ನೇತೃತ್ವದ 17ನೇ ತಂಡ ಸೇವಾದಳ ತಂಡ, ನಾಯಕಿ ಖುಷಿ. ತಂಡ ಸಂಖ್ಯೆ 17. ತಂಡ ಸಂಖ್ಯೆ 18 ನೇತೃತ್ವವನ್ನು ವಹಿಸಿದ್ದಾರೆ ಮಹಮ್ಮದ್. ತಂಡ ಸಂಖ್ಯೆ 19 ನಾಯಕ
ಇಲ್ರ.
ಸೋಹನ್.
ತಂಡ ಸಂಖ್ಯೆ 19 ಗೌರವ ರಕ್ಷೆ ನೀಡ್ತಾ ಇದೆ. ಆಗಮಿಸುತ್ತಿರುವ ತಂಡ ಸಂಖ್ಯೆ 20, ನಾಯಕಿ ರಿಷಿ, ನಾಯಕ ರಿಷಿ. ತಂಡ ಸಂಖ್ಯೆ 21, ನಾಯಕಿ ಭವ್ಯ 21ನೆಯ ತಂಡವಾಗಿ ಗೌರವ ರಕ್ಷೆಯನ್ನು ನೀಡುತ್ತಿದೆ.